ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಸಮಾಧಿ ಅಗೆಯುವ ಕೆಲಸ ಎಲ್ಲಿಗೆ ಬಂತು, ಎಷ್ಟು ಮೂಳೆಗಳು ಸಿಕ್ಕಿದ್ವು ಅನ್ನೋ ಚರ್ಚೆ ನಡೀತಿರುವಾಗಲೇ ಇದಕ್ಕೆ ರಾಜಕೀಯ ಪಕ್ಷಗಳು ಧರ್ಮದ ಬಣ್ಣ ಬಳಿಯೋಕೆ ಮುಂದಾಗಿದ್ದಾರೆ. ಇದಕ್ಕೆ ವಿರೋಧ ಪಕ್ಷದ ಜೊತೆ ಆಡಳಿತ ಪಕ್ಷವೂ ಸೇರ್ಕೊಂಡಿದೆ. ಇನ್ನು ಇದೀಗ SIT ಅಧಿಕಾರಿಗಳು ಗರಮಾಗಿದ್ದು, ಅದು ಹಲವು ಅಧಿಕಾರಿಗಳು ಹಾಗೂ ವೈದ್ಯರಿಗೆ ಮುಳುಗು ನೀರು ತರುವ ಎಲ್ಲ ಸಾಧ್ಯತೆಗಳು ಗೋಚರವಾಗ್ತಿದೆ. ಅಲ್ಲದೆ ಇದು ಕೇರಳ ಮಹಿಳೆಯೊಬ್ಬರಿಗೆ ಲಿಂಕ್ ಆಗಿದ್ದು ಸಾಕಷ್ಟು ಕುತೂಹಲಕ್ಕೂ ಕಾರಣವಾಗಿದೆ. ಹಾಗಿದ್ರೆ ಈ ಎಲ್ಲ ಬೆಳವಣಿಗೆಗಳು ಏನು ಅನ್ನೋದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಗಳ ಹುಡುಕಾಟ ನಿಜಕ್ಕೂ ಹುಡುಗಾಟವಲ್ಲ. ಯಾಕಂದ್ರೆ ಇದು ನಡೆದು ಅದೆಷ್ಟು ವರ್ಷಗಳಾಗಿದೆ ಅನ್ನೋದು ಗೊತ್ತೇ ಇದೆ. ಹೀಗಿರುವಾಗಲೇ ಪರಿಸರ ಏನಾಗಿರುತ್ತೆ, ಮಣ್ಣಿನ ಒಳಗಿನ ದೇಹ ಯಾವ ಪರಿಸ್ಥಿತಿ ಆಗಿರುತ್ತೆ ಅಂತ ಗೊತ್ತೇ ಆಗಲ್ಲ. ಇದರ ನಡುವೆ ಮತ್ತೊಂದು ಸುದ್ದಿ ಏನಪ್ಪಾ ಅಂತಂದ್ರೆ, ಬಾಹುಬಲಿ ಬೆಟ್ಟದಲ್ಲಿ ಹೊಸ ಮಣ್ಣನ್ನ ಸುರಿದು ಒಳಗೆ ಮಲಗಿರುವ ಅಸ್ಥಿಪಂಜರಗಳು ಮೇಲೆದ್ದು ಬಂದು ಮಾತಾಡದಂತೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿಬರ್ತಿದೆ. ಹೀಗೆ ಷಡ್ಯಂತ್ರ ನಡೆಸೋರು ಒಂದ್ ಕಡೆಯಾದ್ರೆ ಮತ್ತೊಂದ್ ಕಡೆ ಧರ್ಮಸ್ಥಳದ ಗ್ರಾಮಸ್ಥರೇ ಎದ್ದು ನಿಂತಿದ್ದಾರೆ. ಜೊತೆಗೆ ಹಳೆ ಕೇಸ್ಗಳಿಗೆ ಮರುಜೀವ ಬರ್ತಿದೆ. ಅವತ್ತು ಎರಡನೇ ದೂರುದಾರ ಸಾಮಾಜಿಕ ಕಾರ್ಯಕರ್ತ ಒಂದು ಮಾತನ್ನ ಹೇಳಿದ್ರು, ನೆನಪಿದ್ಯಾ? ಪದ್ಮಲತಾ ನಮ್ಮ ಮನೆ ಹುಡುಗಿ ಅಂತ. ಅಲ್ಲದೆ ಇನ್ನೂ ಕೆಲ ಜೀವಂತ ಸಾಕ್ಷಿಗಳು ಇವೆ, ಅವೆಲ್ಲ ಆಚೆ ಬರುತ್ತೆ ಅಂತ. ಈಗ ಅದು ನಿಜವಾಗಿದೆ. 39 ವರ್ಷಗಳ ಹಿಂದೆ ಕೊಲೆಯಾದ ಪದ್ಮಲತಾ ಅವರ ಸಹೋದರಿ SITಗೆ ದೂರು ಕೊಟ್ಟಿದ್ದಾರೆ. ಕಳೆದ 39 ವರ್ಷಗಳಿಂದ ನ್ಯಾಯಕ್ಕಾಗಿ ಕಾಯುತ್ತಿರುವ ಕುಟುಂಬಕ್ಕೆ ಈ ಇತ್ತೀಚಿನ ಬೆಳವಣಿಗೆಗಳು ಹೊಸ ಭರವಸೆ ಮೂಡಿಸಿದೆ. ಇದರಿಂದಲೇ SIT ಅಧಿಕಾರಿಗಳನ್ನ ಭೇಟಿ ಮಾಡಿ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ಪದ್ಮಲತಾ ಅವರ ಕುಟುಂಬಕ್ಕೆ ಇಂಥದ್ದೊಂದು ಭರವಸೆ ಮೂಡೋಕೆ ಕಾರಣವೇ ದೂರುದಾರ ಭೀಮಾ. ನೋಡಿ, ಇಲ್ಲಿ ಭೀಮಾ ಯಾರೋ ಹೆತ್ತು ಹೊತ್ತು ಸಾಕಿದ ಹೆಣ್ಣು ಮಕ್ಕಳನ್ನ ಹೂತಿದ್ದಕ್ಕೆ ಪಾಪ ಪ್ರಜ್ಞೆ ಕಾಡಿ ಸಾಕ್ಷಿ ಹೇಳಲು ಬಂದಿದ್ದಾನೆ. ಹೀಗಿರುವಾಗ ಮನೆ ಮಗಳನ್ನ ಕಳೆದುಕೊಂಡವರು ನ್ಯಾಯಕ್ಕಾಗಿ ಬೀದಿಗಿಳಿಯೋದ್ರಲ್ಲಿ ತಪ್ಪಿಲ್ಲ. ಆದರೆ ಪದ್ಮಲತಾ ಮನೆಯವರು ಈಗ ದೂರು ಕೊಟ್ಟಿರೋದು ಈಗಾಗಲೇ ಅವರ ಹೊಟ್ಟೆಗೆ ಬೆಂಕಿ ಇಟ್ಟಂತಾಗಿದೆ. ಸರಿ, ಹಾಗಿದ್ರೆ ಪದ್ಮಲತಾರನ್ನ ಅಪಹರಣ ಮಾಡಿದವರು ಹಾಗೆ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಹೌದು, ತನಿಖಾಧಿಕಾರಿಗಳು ಖಡಕ್ ತನಿಖೆ ಮಾಡಿದ್ರೆ ಅವರ ಸ್ಥಿತಿ ಏನಾಗುತ್ತೋ ಹೇಳೋದು ಕಷ್ಟ. ಅಷ್ಟಕ್ಕೂ ಆ ಕಟುಕ ಆಪಾದಿತರು ಇನ್ನೂ ಬದುಕಿದ್ದಾರಂತೆ. ಈಗಲೂ ಅವರು ತಾವೇನು ಮಾಡಿಯೇ ಇಲ್ಲ ಅನ್ನೋ ಹಾಗೆ ಅವರಿದ್ದಾರಂತೆ. ಆದರೆ ಈಗ ಅದೆಲ್ಲವೂ ಬದಲಾಗೋ ಕಾಲ ಹತ್ತಿರ ಆಗಿಬಿಟ್ಟಿದೆ. ಒಂದು ವೇಳೆ ಆವತ್ತೇ ಪೊಲೀಸರು ಸರಿಯಾದ ತನಿಖೆಯನ್ನ ಮಾಡಿದ್ದಿದ್ರೆ ಅಂದೇ ಅವರ ಗತಿ ಏನಾಗ್ತಾ ಇತ್ತೋ ಗೊತ್ತಿಲ್ಲ. ಆದರೆ ಇದೀಗ ಇಷ್ಟು ವರ್ಷಗಳ ಬಳಿಕ ಪದ್ಮಲತಾರ ಛಾಯೆ ಅವರ ಮುಂದೆ ಕುಣಿಯೋಕೆ ಶುರು ಮಾಡಿದೆ. ಅನೇಕರು ಇಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ, ಅದೇನಂದ್ರೆ ಪದ್ಮಲತಾ ಮನೆಯವರು ಈಗ ಯಾಕೆ ಇಷ್ಟೊಂದು ಗಟ್ಟಿಯಾಗಿ ಹೋರಾಟಕ್ಕೆ ಇಳಿದಿದ್ದಾರೆ ಅಂತ.
ಆದ್ರೆ ಇಲ್ಲೊಂದು ವಿಷಯ ಹೇಳಬೇಕು. ದೂರುದಾರ ಜಯಂತ್ SITಗೆ ಹೋಗಿ ದೂರು ಕೊಟ್ಟ ಬಳಿಕ ಇವರ ಮೇಲೆ ಕೊಲೆ ಯತ್ನ ನಡೆದಿದೆಯಂತೆ. ಈ ಮಾತನ್ನ ಸ್ವತಃ ಜಯಂತ್ ಅವರೇ ಹೇಳ್ಕೊಂಡಿದ್ದಾರೆ. ನೋಡಿ, ಈಗ SIT ಬಂದಿದೆ, ತನಿಖೆ ನಡೀತಿದೆ, ಸೋಷಿಯಲ್ ಮೀಡಿಯಾಗಳು ಸ್ಟ್ರಾಂಗ್ ಆಗಿವೆ. ಹೀಗಿದ್ರೂ ಜಯಂತ್ ಮೇಲೆ ಅಟ್ಯಾಕ್ ಯತ್ನ ಆಗಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ 39 ವರ್ಷಗಳ ಹಿಂದೆ ಇವರು ಈ ರೀತಿ ಸೆಟೆದು ನಿಂತಿದ್ರೆ ಪದ್ಮಾವತಿ ಮನೆಯವರು ಖಂಡಿತ ಉಳಿತಿರ್ಲಿಲ್ವೇನೋ. ಇದೀಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಇರ್ಲಿ, ತನಿಖೆ ಯಾವ ರೀತಿ ಸಾಗುತ್ತೋ ನೋಡೋಣ. ಇದರ ನಡುವೆ ಬಿಜೆಪಿಯವರು ಎದ್ದು ಬಿದ್ದು ಓಡಾಡ್ತಿರೋದು ಮಾತ್ರ ಅಚ್ಚರಿಗೆ ಕಾರಣ ಆಗಿದೆ. ಭೀಮನನ್ನ ಗಲ್ಲಿಗೇರಿಸಬೇಕು, ಧರ್ಮಸ್ಥಳದಲ್ಲಿ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ, 200 ಕಾರುಗಳಿಗೆ ನಾವು ಕೇಸರಿ ಧ್ವಜ ಕಟ್ಟಿ ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂತ ಯಲಹಂಕ ಶಾಸಕ ಹೇಳಿದ್ದಾರೆ. ಇರ್ಲಿ, ಹೋಗಿ ಬರ್ಲಿ, ಇದು ಅವರ ವೈಯಕ್ತಿಕ ಅಭಿಪ್ರಾಯ. ಆದ್ರೆ ಇವರು ಸೇರಿದಂತೆ ಅನೇಕ ಬಿಜೆಪಿ ನಾಯಕರಿಗೆ ಕೇಳೋ ಪ್ರಶ್ನೆ ಅಂದ್ರೆ, ಇಲ್ಲಿ ಸತ್ತವರು ಹಿಂದೂ ಹೆಣ್ಣು ಮಕ್ಕಳಲ್ವಾ? ಹೇಳಬೇಕಂದ್ರೆ ಇವರು ದೂರುದಾರನ ಪರ ನಿಂತು ಹಿಂದೂ ಹೆಣ್ಣು ಮಕ್ಕಳ ಪರ ನಿಲ್ಬೇಕಿತ್ತು. ಆದ್ರೆ ಇಲ್ಲಾಗ್ತಾ ಇರೋದೇ ಬೇರೆ. ಇಲ್ಲಿ ಇವರೆಲ್ಲ ಯಾರನ್ನ ರಕ್ಷಣೆ ಮಾಡೋಕೆ ನಿಂತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಇದರ ಜೊತೆ ಬಿಜೆಪಿ ರಾಜ್ಯಾಧ್ಯಕ್ಷ BY Raghavendra ಕೂಡ ಈ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅನಾಮಿಕ ಒಬ್ಬ ನೀಡಿದ ದೂರನ್ನ ಸರ್ಕಾರ ಇಷ್ಟೊಂದು ಗಂಭೀರವಾಗಿ ಪರಿಗಣಿಸಿದೆ, SITಗೆ ತನಿಖೆಗೆ ಕೊಟ್ಟಿದೆ. ಧಾರ್ಮಿಕ ಭಾವನೆ ಇರುವ ಹಿಂದೂಗಳ ಪವಿತ್ರ ಸ್ಥಳದಲ್ಲೇ ಎಲ್ಲೆಂದರಲ್ಲಿ ಭೂಮಿ ಅಗೆಯುತ್ತಿದ್ದಾರೆ. ಧರ್ಮಸ್ಥಳವನ್ನ ಹಾಳು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಗುಟುರು ಹಾಕಿದ್ದಾರೆ. ಅಲ್ಲದೆ ನಾನು ಕುದ್ರೋಳಿ ದೇವರ ಭಕ್ತ ಮಾತ್ರವಲ್ಲ, ಧರ್ಮಸ್ಥಳದ ಭಕ್ತನೂ ಹೌದು. ಯಾವುದೇ ಕಾರ್ಯತಂತ್ರಕ್ಕೆ ಧರ್ಮಸ್ಥಳದ ಹೆಸರನ್ನ ಹಾಳಾಗಲು ಬಿಡಲ್ಲ ಅಂತ ರಾಘವೇಂದ್ರ ಸವಾಲು ಹಾಕಿದ್ದಾರೆ. ಕೇವಲ ಧರ್ಮಸ್ಥಳದಲ್ಲಿ ಮಾತ್ರವೇ ಹೆಣ ಹೂಳಲಾಗಿದೆಯಾ, ಮಸೀದಿ ಚರ್ಚ್ನಲ್ಲಿ ಹೂತಿಲ್ಲವೇ ಅಂತ ಸಿದ್ದರಾಮಯ್ಯನವರನ್ನ ಕೆಣಕಿದ್ದಾರೆ. ಇನ್ನು ಬಿಜೆಪಿ ಅವರೇನೋ ಬಿಡಿ, ವಿರೋಧ ಪಕ್ಷದವರು. ಆದ್ರೆ ಆಡಳಿತ ಪಕ್ಷದವರೇ ಆದ ಹಿರಿಯ ನಾಯಕ ಜನಾರ್ದನ ಪೂಜಾರಿ ಅವರು ಕೂಡ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹೀಗೆ ಕಂಡ ಕಂಡಲ್ಲಿ ಅಗೆಯೋಕೆ ಅವಕಾಶ ಮಾಡಿಕೊಟ್ರೆ ಪರಿಸ್ಥಿತಿ ಸರಿ ಇರಲ್ಲ ಅನ್ನೋ ದಾಟಿಯಲ್ಲಿ ಮಾತನಾಡಿದ್ದಾರೆ. ಇಲ್ಲಿ ಜನಾರ್ದನ ಪೂಜಾರಿ ಅವರ ಮಾತನ್ನ ಸರ್ಕಾರ ಸೈಡಿಗೆ ತಳ್ಳಿ ಹಾಕಬಹುದು. ಯಾಕಂದ್ರೆ ಇಲ್ಲಿವರೆಗೂ ಜನಾರ್ದನ ಪೂಜಾರಿ ಅವರ ಮಾತನ್ನ ಸರ್ಕಾರವಾಗ್ಲಿ ಪಕ್ಷವಾಗ್ಲಿ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಆದರೂ ಧರ್ಮಸ್ಥಳದ ವಿಚಾರದಲ್ಲಿ ಹೀಗೆ ಮಾತನಾಡಿದ್ದಾರೆ. ಆದ್ರೆ ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಣ್ಣ ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ. ಇನ್ನು ಈವರೆಗೆ ದೂರುದಾರ ಭೀಮಾ ತೋರಿಸಿದ ಜಾಗಗಳಲ್ಲಿ ಎಷ್ಟರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ ಅನ್ನೋದು ಯಾರಿಗೂ ಸ್ಪಷ್ಟವಾಗಿ ಗೊತ್ತಿಲ್ಲ. SIT ಕೂಡ ಅದನ್ನ ಬಿಟ್ಟುಕೊಟ್ಟಿಲ್ಲ. ಇದರ ನಡುವೆ ದೂರುದಾರ ಮತ್ತೊಂದು ಬಾಂಬ್ ಹಾಕಿದ್ದಾನೆ. ನಾನು ಅರಣ್ಯ ಪ್ರದೇಶದಲ್ಲಿ ಮಾತ್ರವಲ್ಲ, ಖಾಸಗಿ ಜಮೀನುಗಳಲ್ಲೂ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ. ಇದನ್ನ SIT ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡಬೇಕು. ಇದರ ಜೊತೆ ಇಷ್ಟು ದಿನ ಸೈಲೆಂಟ್ ಆಗಿ ತನಿಖೆ ಮಾಡ್ತಿದ್ದ SIT ಅಧಿಕಾರಿಗಳು ಫುಲ್ ಗರಂ ಆಗೋಗಿದ್ದಾರೆ. ಇದಕ್ಕೆ ಕಾರಣ ಅನನ್ಯ ಭಟ್ ತಾಯಿ ಪರ ವಕೀಲ ಮಂಜುನಾಥ್ ಹಾಗೂ ಗಿರೀಶ್ ಮಟ್ಟಣ್ಣನವರು ಮಾಡಿದ್ದ ಗಂಭೀರವಾದ ಆರೋಪ.
ಅದೇನಂದ್ರೆ, ಭೀಮಾ ಶವ ಹೂತಿದ್ದೇನೆ ಅಂತ ಹೇಳಿದ್ದ ರತ್ನಗಿರಿ ಜಾಗದಲ್ಲಿ ಹೊಸದಾಗಿ ಮಣ್ಣು ಸುರಿದಿದ್ದಾರೆ ಅನ್ನೋದು. ಇದೀಗ ಇದೇ ವಿಚಾರಕ್ಕೆ SIT ಅಧಿಕಾರಿಗಳು ಫುಲ್ ಗರಂ ಆಗೋಗಿದ್ದಾರೆ. ಇದು ಕಂದಾಯ ಭೂಮಿಯಾಗಿದೆ. ಹಾಗಿದ್ದ ಮೇಲೆ ಇಲ್ಲಿಗೆ ಹೇಗೆ ಕಟ್ಟಡದ ತ್ಯಾಜ್ಯಗಳು ಬಂತು, ಇದನ್ನ ತಂದು ಹಾಕಿದ್ದು ಯಾರು, ಇದರ ಬಗ್ಗೆ ಕೂಡಲೇ ರಿಪೋರ್ಟ್ ಕೊಡಿ ಅಂತ ಖಡಕ್ಕಾಗಿ ಹೇಳಿದ್ದಾರೆ. SIT ಅಧಿಕಾರಿಗಳು ಈ ಬಗ್ಗೆ ವರದಿ ಕೇಳಿದ್ದಾರೆ ಅಂದಮೇಲೆ ಇಲ್ಲಿಗೆ ಹೊಸದಾಗಿ ಮಣ್ಣು ತಂದು ಸುರಿದಿರೋದು ಪಕ್ಕಾ ಅನ್ನುವಂತಾಯ್ತು. ಆದ್ರೆ ಇದರ ಬಗ್ಗೆ ಯಾಕೆ ಕಂದಾಯ ಅಧಿಕಾರಿಗಳು ತಲೆಕೆಡಿಸಿಕೊಂಡಿಲ್ಲ ಅನ್ನೋದೇ ಇಲ್ಲಿ ಅನುಮಾನ. ಹಾಗಿದ್ರೆ ಆ ಅಧಿಕಾರಿಗಳಿಗೆ ಇದರ ಬಗ್ಗೆ ಮೊದಲೇ ಗೊತ್ತಿತ್ತ, ಗೊತ್ತಿದ್ರೂ ಸುಮ್ಮನಾದ್ರ ಅನ್ನೋದೇ ಇಲ್ಲಿ ಪ್ರಶ್ನೆ. ಇಲ್ಲಿ ಬೆಚ್ಚಿ ಬೀಳಿಸುವ ಸುದ್ದಿಯೊಂದು ಕೆಲ ಮಾಹಿತಿಯಿಂದ ಗೊತ್ತಾಗಿದೆ. ಅದೇನಂದ್ರೆ, ಕೇರಳದ ಮಹಿಳೆಯೊಬ್ಬರ ಶವವನ್ನ ಇದೇ ಬೆಟ್ಟದಲ್ಲಿ ಭೀಮಾ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದಾನಂತೆ. ಆದ್ರೆ ಇದರ ಬಗ್ಗೆ ತನಿಖಾಧಿಕಾರಿಗಳು ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ. ಇದರಿಂದಾಗಿ ಈಗ ಕೇರಳ ಪೊಲೀಸರ ಬಳಿ ವರದಿಯನ್ನ SIT ಅಧಿಕಾರಿಗಳು ಕೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನಾನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ, ಅಷ್ಟು ಮಾಡಿದ್ದೀನಿ, ಸ್ಥಳಕ್ಕೆ ಹೋಗಿ ಮರಣೋತ್ತರ ಪರೀಕ್ಷೆ ಮಾಡಿದ್ದೇನೆ ಅಂತ ಟಿವಿ ಮುಂದೆ ಕೂತ್ಕೊಂಡು ಪೋಸ್ ಕೊಡ್ತಿದ್ದ ಕೆಲ ಡಾಕ್ಟರ್ಗಳಿಗೂ SIT notice ಕೊಟ್ಟಿದೆಯಂತೆ. ಇದರ ಜೊತೆ ಆವತ್ತು ಭೀಮಾ ತಂದಿದ್ದ ಬುರುಡೆ ಯಾರದ್ದು, ಎಲ್ಲಿಂದ ತಂದದ್ದು, ಅದಕ್ಕೆಷ್ಟು ವರ್ಷ, ಈ ವಿಚಾರದ ಬಗ್ಗೆ ಈಗ SIT ವಿಚಾರಣೆ ಮಾಡೋಕೆ ಇಳಿದಿದೆ. ಕೆಲ ಮಾಹಿತಿಯ ಪ್ರಕಾರ ಕಲ್ಲೇರಿ ಅರಣ್ಯದಿಂದ ಅದನ್ನ ತಂದಿದ್ದು ಅಂತ ಹೇಳಲಾಗ್ತಿದೆ. ನಿನ್ನೆ ಕೂಡ ಅದೇ ಜಾಗವನ್ನ ಅಗೆದಿದ್ದಾರೆ ಅಂತಾನೂ ಹೇಳ್ತಿದ್ದಾರೆ. ಇದೆಲ್ಲದರ ಬಗ್ಗೆ ನಿಖರವಾಗಿ SIT ಅಧಿಕಾರಿಗಳು ಸದ್ಯದಲ್ಲೇ ಮಾಹಿತಿ ಕೊಡಲಿದ್ದಾರೆ. ಸದ್ಯ ಈಗ ಧರ್ಮಸ್ಥಳದಲ್ಲಿ ಸಮಾಧಿ ಅಗೆಯುವ ವಿಷಯ ಮಾತ್ರವಲ್ಲ, ಇದರ ಜೊತೆ ರಾಜಕೀಯ ವಿಚಾರಗಳು ಬೆರೆತುಕೊಂಡಿದೆ. ಒಂದು ವೇಳೆ ಸಮಾಧಿ ಅಗೆದಿರುವ ಜಾಗದಲ್ಲಿ ಏನಾದರೂ ಸಿಕ್ಕಿದ್ದು ಅಧಿಕಾರಿಗೂ ಅದರ ಬಗ್ಗೆ ಮಾಹಿತಿ ನೀಡಿದ್ರೆ ಈಗ ಈ ಬಿಜೆಪಿಯವರು ಏನು ಮಾಡ್ತಾರೋ ನೋಡಬೇಕು. ಇಲ್ಲಿ ಬಿಜೆಪಿ ನಾಯಕರು ಅಂದ್ಕೊಂಡಿರುವಂತೆ ಯಾರೂ ಹಿಂದೂಗಳ ಧಾರ್ಮಿಕ ಭಾವನೆಗೆ ಪೆಟ್ಟು ಕೊಡೋ ಕೆಲಸವನ್ನ ಮಾಡ್ತಿಲ್ಲ, ಹಾಗೆ ಶ್ರೀ ಕ್ಷೇತ್ರಕ್ಕೆ ಅಪಚಾರ ಮಾಡುವ ಕಾರ್ಯವನ್ನು ಮಾಡ್ತಿಲ್ಲ. ಇದೊಂದು ಸತ್ಯಾಸತ್ಯತೆಯ ಹುಡುಕಾಟದ ಹೋರಾಟವಾಗಿದೆ ಅಷ್ಟೇ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ನೋಡಲಿ, ನಂತರ ಯಾರು ಏನ್ ಬೇಕಾದ್ರೂ ಮಾತನಾಡ್ಕೊಳ್ಳಿ. ನಮಸ್ಕಾರ.